ಪೂರ್ಣಾಂಕಗಳ ಮೂಲ ಕ್ರಿಯೆಗಳಲ್ಲಿ ಮುಂದುವರೆದಂಥ ಭಾಗ ವಾಕ್ಯರೂಪದಲ್ಲಿ ಕೊಟ್ಟಿರುವಂತಹ ಸಮಸ್ಯೆಗಳನ್ನು ಬಿಡಿಸೋದು. ವಾಕ್ಯರೂಪದಲ್ಲಿ ಸಂಕಲನ, ವ್ಯವಕಲನ ಹಾಗೂ ಗುಣಾಕಾರ ಮತ್ತು ಭಾಗಾಕಾರ ಸಂಘಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇದ್ದಾವೆ. ಮೊದಲನೇದಾಗಿ ನೋಡೋಣ, ಇದೊಂದು ಸಮಸ್ಯೆ ನೋಡಿ. ರವಿಯು ಟಿವಿಗಾಗಿ ರೂಪಾಯಿ ಹದಿನೆಂಟು ಸಾವಿರದ ಮೂವತ್ತೈದು ಮತ್ತು ಫ್ರಿಜ್ಗಾಗಿ ರೂಪಾಯಿ ಇಪ್ಪತ್ತ್ಮೂರು ಸಾವಿರದ ಒಂದುನೂರು ಖರ್ಚು ಮಾಡಿದರೆ ಖರ್ಚಾದ ಒಟ್ಟು ಹಣ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಈ ರೀತಿಯಾದಂಥ ಕೊಟ್ಟಂಥ ಸಂದರ್ಭದಲ್ಲಿ ಎರಡು ಏನು ಕೇಳಿದರೆ ಖರ್ಚು ಕೇಳಿದರೆ, ಇದು ಒಂದು ಖರ್ಚು, ಫ್ರಿಜ್ಗಾಗಿ ಖರ್ಚು, ಒಂದು ಟಿವಿಗಾಗಿ ಖರ್ಚು, ಎರಡು ಖರ್ಚು ಮಾಡಿದ್ದಾನೆ. ಹಾಗಾದ್ರೆ ಖರ್ಚಾದ ಒಟ್ಟು ಹಣ ಅಂತ ಕೇಳಿದ್ರೆ ಎರಡನ್ನು ಏನು ಮಾಡಬೇಕಾಗುತ್ತೆ? ಕೂಡಿಸ್ಬೇಕಾಗತ್ತೆ. ಇದು ನಾವು ಅರ್ಥೈಸ್ಕೋಬೇಕು. ಒಟ್ಟು ಅಂತ ಬಂದಾಗ ಕೂಡಿಸ್ಬೇಕು, ಖರ್ಚಾಗಿದ್ದನ್ನ ಕೂಡಿಸ್ಬೇಕು. ಹಾಗಾದ್ರೆ ಟಿವಿಗಾಗಿ ಟಿವಿಗಾಗಿ ಎಷ್ಟು? ಹದಿನೆಂಟು ಸಾವಿರದ ಮೂವತ್ತೈದು. ನೆಕ್ಸ್ಟು ಫ್ರಿಜ್ಗಾಗಿ ಎಫ್ ಅಂತ ಬರಿತಾ ಇದ್ದೀನಿ, ಎಷ್ಟು? ಇಪ್ಪತ್ತ್ಮೂರು ಸಾವಿರದ ಒಂದು ನೂರು. ಇದನ್ನ ಕೂಡಿಸಿ ಬರಿಬೇಕು. ಐದು ಮೂರು ಒಂದು ಎಂಟು ಮೂರು ಹನ್ನೊಂದು ದಶಕ ಒಂದು ಎರಡು ಮೂರು ನಾಲ್ಕು ರೂಪಾಯಿ ನಲವತ್ತೊಂದು ಸಾವಿರದ ಒಂದು ನೂರ ಮೂವತ್ತೈದು ರೂಪಾಯಿ ಟಿವಿ ಮತ್ತು ಫ್ರಿಜ್ಜನ್ನು ಕೊಂಡುಕೊಳ್ಳಲು ಖರ್ಚಾದಂತಹ ಹಣ. ಇದನ್ನು ಕೂಡಿಸ್ಬೇಕಾದ್ರೆ ದಶ ಬಿಡಿ ಸ್ಥಾನ ಕೆಳಗಡೆ ಬಿಡಿ ಸ್ಥಾನ, ಹತ್ತರ ಸ್ಥಾನ ಕೆಳಗಡೆ ಹತ್ತು ಸ್ಥಾನವನ್ನು ನಾವು ಹಚ್ಕೊಂಡು ಏನು ಮಾಡೋಕ್ಕಾಗ್ತದಪ್ಪ ಅಂದ್ರೆ ಕೂಡಿಸ್ಬೇಕಾಗುತ್ತೆ. ಇದು ಒಟ್ಟು ಖರ್ಚಾದಂಥ ಹಣ, ಒಟ್ಟು ಖರ್ಚಾದ ಹಣ, ಖರ್ಚಾದ ರೂಪಾಯಿ, ಖರ್ಚಾದ ರೂಪಾಯಿ, ಖರ್ಚಾದ ರೂಪಾಯಿ. ಸೊ ಅದೇ ರೀತಿ ಅಂತ ಇನ್ನೊಂದು ಲೆಕ್ಕ ನೋಡಿ. ಶಂಕರ ಬ್ಯಾಂಕ್ ಖಾತೆಯಲ್ಲಿ ರೂಪಾಯಿ ಹನ್ನೆರಡು ಸಾವಿರ ಹೊಂದಿದ್ದು, ಅಂದ್ರೆ ಬ್ಯಾಂಕ್ ಖಾತೆಯಲ್ಲಿ ಆಲ್ರೆಡಿ ಹನ್ನೆರಡು ಸಾವಿರ ರೂಪಾಯಿ ಇದೆ, ಅದಕ್ಕೆ ರೂಪಾಯಿ ನಾಲ್ಕು ಸಾವಿರದ ಒಂಬೈನೂರು ಜಮಾ ಮಾಡುತ್ತಾನೆ. ಹನ್ನೆರಡು ಸಾವಿರ ರೂಪಾಯಿಗೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಜಮಾ ಮಾಡ್ತಾನೆ. ಹಾಗಾದ್ರೆ ಖಾತೆಯಲ್ಲಿ ಉಳಿದಿರುವಂತಹ ಹಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಖಾತೆಯಲ್ಲಿರುವ ಹಣಕ್ಕೆ ನಾವು ಏನಾದ್ರೂ ಹಣ ಕಟ್ಟಿದಾಗ ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ? ಹೆಚ್ಚಾಗುತ್ತೆ ಅಲ್ವಾ? ಹೆಚ್ಚಾದಾಗ ಏನ್ ಮಾಡಬೇಕು? ಕೂಡಿಸ್ಬೇಕಾಗತ್ತೆ. ಹೀಗಾಗಿ ಖಾತೆಯಲ್ಲಿರುವ ಹಣಕ್ಕೆ ಜಮಾ ಮಾಡಿದಂತಹ ಹಣವನ್ನು ನಾವು ಕೂಡಿಸ್ಬೇಕು. ಅಕಸ್ಮಾತ್ ಆಗಿ ಖಾತೆಯಲ್ಲಿರುವಂತಹ ಹಣಕ್ಕೆ ಹಣದಲ್ಲಿ ತೆಕ್ಕೊಂಡಿದ್ರೆ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಏನ್ ಮಾಡಬೇಕು? ಕಳಿಬೇಕು. ತಕೊಂಡಿದ್ರೆ ಕಳಿಬೇಕು, ಜಮಾ ಮಾಡಿದ್ರೆ ಕೂಡಿಸ್ಬೇಕು. ಎಷ್ಟು ಸಾರಿ ಜಮಾ ಮಾಡ್ತಾನೆ ಅಷ್ಟು ಸಾರಿ ನಾವು ಕೂಡಿಸ್ಬೇಕಾಗತ್ತೆ. ಈಗ ಒಂದ್ ಸಾರಿ ಜಮಾ ಮಾಡಿದಾನೆ. ಖಾತೆಯಲ್ಲಿರುವ ಹಣ, ಖಾತೆಯಲ್ಲಿರುವ ಹಣ ಎಷ್ಟಿದೆ? ರೂಪಾಯಿ ಹನ್ನೆರಡು ಸಾವಿರ. ಅದರ ಕೆಳಗಡೆ ನಾಲ್ಕು ಸಾವಿರದ ಒಂಬೈನೂರು, ನಾಲ್ಕು ಸಾವಿರ ಸ್ಥಾನದ ಕೆಳಗಡೆ ಬರೀಬೇಕು. ಹೌದಾ? ಜಮಾ ಮಾಡಿದ ಹಣ, ಜಮಾ ಮಾಡಿದ ಹಣ ಸಾವಿರ ಸ್ಥಾನ ಎರಡು ಕೆಳಗಡೆ ಬರೀಬೇಕು, ನಾಲ್ಕು ಸಾವಿರದ ಒಂಬೈನೂರು. ಹಾಗಾದರೆ ಖಾತೆಯಲ್ಲಿ ಎಷ್ಟು ಹಣ ಇದೆ ಇವಾಗ ಸೇರಿಸ್ಬೇಕು, ಕೂಡಿಸಿ ಬರೀಬೇಕು. ನಾಲ್ಕು ಎರಡು ಆರು ಒಂದು, ಹದಿನಾರು ಸಾವಿರದ ಒಂಬೈನೂರು ಅವನ ಖಾತೆಯಲ್ಲಿರುವಂಥ ಒಟ್ಟು ಹಣ ಈಗ ಪ್ರೆಸೆಂಟ್ ಆಗಿ. ಜಮಾ ಮಾಡಿದಾಗ ಕೂಡಿಸ್ಬೇಕು, ತೆಗೆದುಕೊಂಡಾಗ ವಾಪಸ್ಸು ಕಳಿಬೇಕಾಗುತ್ತೆ. ಈಗ ಇನ್ನೊಂದು ಲೆಕ್ಕ ನೋಡೋಣ. ಇಲ್ಲಿ ಪ್ರವೀಣನ ತಿಂಗಳ ಆದಾಯ ರೂಪಾಯಿ ಹತ್ತು ಸಾವಿರದ ಎಂಟುನೂರು. ತಿಂಗಳ ಆದಾಯ ಹತ್ತು ಸಾವಿರದ ಎಂಟುನೂರು. ಅದರಲ್ಲಿ ರೂಪಾಯಿ ಎರಡು ಸಾವಿರದ ಐದುನೂರು ಮನೆ ಬಾಡಿಗೆ ಮತ್ತು ರೂಪಾಯಿ ಒಂದು ಸಾವಿರದ ಐದುನೂರು ಕಿರಾಣಿಗೆ ಖರ್ಚು ಮಾಡಿದರೆ ಉಳಿದ ಹಣ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಅವನ ಆದಾಯ ಇಷ್ಟಿದೆ, ಸಂಬಳ ಇಷ್ಟಿದೆ ಆದಾಯ, ಅದರಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿ ಮತ್ತು ಸಾವಿರದ ಐದುನೂರು ರೂಪಾಯಿ ಖರ್ಚು ಮಾಡಿದ್ದಾನೆ ಕಿರಾಣಿಗೆ ಮತ್ತು ಮನೆ ಬಾಡಿಗೆಗೆ. ಉಳಿದ ಹಣ ಎಷ್ಟು ಅಂತ ಕೇಳಿದ್ದಾರೆ. ಮೊದಲು ಏನು ಮಾಡ್ಬೇಕು, ಉಳಿದ ಹಣ ಅಂತ ಬಂತಂದ್ರೆ ಕಳಿಬೇಕು. ಯಾವುದ್ರಲ್ಲಿ ಕಳಿಬೇಕಪ್ಪ ಅಂದರೆ ಒಟ್ಟು ಆದಾಯದಲ್ಲಿ ಖರ್ಚು ಮಾಡಿದಂಥ ಹಣವನ್ನು ನಾವು ಕಳಿಬೇಕು. ಹಾಗಾದ್ರೆ ಇಲ್ಲಿ ಖರ್ಚು ಮಾಡಿದಂಥ ಒಟ್ಟು ಹಣ ಎಷ್ಟಿದೆ ನಾವು ತಿಳ್ಕೋಬೇಕು. ಒಟ್ಟು ಹಣ ಎಷ್ಟಿದೆ ಅಂತಂದ್ರೆ ನಾವೇನು ಮಾಡ್ಬೇಕು, ಇಲ್ಲಿ ಆಲ್ರೆಡಿ ಒಟ್ಟು ಅಂತ ಬಂದಾಗ ಏನು ಮಾಡ್ಬೇಕು ಅಂತ ತಿಳ್ಕೊಂಡಿದ್ದೀವಿ, ಕೂಡಿಸ್ಬೇಕು. ಹಾಗೆ ಖರ್ಚಾದಂಥ ಒಟ್ಟು ಹಣವನ್ನು ಕೂಡಿಸೋಣ. ಕಿರಾಣಿಗೆ ಮತ್ತು ಮನೆ ಬಾಡಿಗೆ, ಫಸ್ಟ್ ಮನೆ ಬಾಡಿಗೆ ಇದೆ, ಕಿರಾಣಿ ಮನೆ ಬಾಡಿಗೆ, ಮನೆ ಬಾಡಿಗೆಗೆ ಎಷ್ಟು? ಎರಡು ಸಾವಿರದ ಐದುನೂರು ರೂಪಾಯಿ. ಕಿರಾಣಿಗೆ ಸಾವಿರದ ಐದುನೂರು, ಸೊನ್ನೆ ಸೇರಿಸ್ಬೇಕು. ಇವನ್ನ ಖರ್ಚಾಗಿದ್ದನ್ನು ಒಟ್ಟಾಗಿ ಸೇರಿಸ್ಬೇಕು. ದಶಕ ಒಂದು ನಾಲ್ಕು. ಇದು ಖರ್ಚಾದ ಹಣ. ಖರ್ಚಾದ ಹಣ ರೂಪಾಯಿ ನಾಲ್ಕು ಸಾವಿರ. ಅವನ ಆದಾಯ ಎಷ್ಟಿದೆ? ಹತ್ತು ಸಾವಿರದ ಎಂಟುನೂರು. ಒಟ್ಟು ಆದಾಯದಲ್ಲಿ ಒಟ್ಟು ಆದಾಯದಲ್ಲಿ ಖರ್ಚಾದಂಥ ಹಣವನ್ನು ನಾವು ಕಳಿಬೇಕು. ಖರ್ಚಾದ ಹಣ ಎಷ್ಟು? ನಾಲ್ಕು ಸಾವಿರ ಕಳಿಬೇಕು. ಏನು ಉಳಿಯುತ್ತೆ? ಆವಾಗ ಉಳಿತಾಯದ ಹಣ ಉಳಿಯುತ್ತೆ. ಸೊನ್ನೆ ನಾಲ್ಕು ಹೋಗಲ್ಲ, ದಶಕ ಹತ್ತರ ನಾಲ್ಕು ಹೋದರೆ ಆರು, ಸೊನ್ನೆ. ಹಾಗಾದರೆ ಉಳಿದಂಥ ಹಣ ಎಷ್ಟು? ರೂಪಾಯಿ ಆರು ಸಾವಿರದ ಎಂಟುನೂರು. ಇದು ಸೊನ್ನೆ ಬರೆದ್ರಷ್ಟೇ ಬಿಟ್ಟರಷ್ಟೇ. ಆರು ಸಾವಿರದ ಎಂಟುನೂರು ಅವನು ಉಳಿತಾಯ ಮಾಡಿದಂಥ ಹಣ, ಉಳಿದಿರುವಂತಹ ಹಣ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದರೆ ಒಟ್ಟು ಖರ್ಚುಗಳನ್ನು ಕೂಡಿಸಿಬಿಟ್ಟು ಅವನ ಹತ್ತಿರ ಇರುವಂಥ ಒಟ್ಟು ಹಣದಲ್ಲಿ ನಾವು ಖರ್ಚಾದಂಥ ಹಣವನ್ನು ನಾವು ಕಳೆದ್ರೆ ನಮಗೇನು ಸಿಗ್ತದೆ? ಉಳಿತಾಯದ ಹಣ ಸಿಗ್ತಾ ಇದೆ ಅಥವಾ ಉಳಿದಂಥ ಹಣ ಸಿಗ್ತಾ ಇದೆ. ಇದು ಉಳಿದ ಹಣ ಆರು ಸಾವಿರದ ಎಂಟುನೂರು ರೂಪಾಯಿ. ನೆಕ್ಸ್ಟ್ ಏನು ನೋಡಿ, ಕಿರಣ ಹತ್ತಿರ ರೂಪಾಯಿ ಐವತ್ತು ಸಾವಿರ ಹಣ ಇದ್ದು ಇದರಲ್ಲಿ ರೂಪಾಯಿ ನಾಲ್ಕು ಸಾವಿರದ ಒಂಬೈನೂರು ಬೀಜಕ್ಕೆ ಮತ್ತು ರೂಪಾಯಿ ಆರು ಸಾವಿರ ಗೊಬ್ಬರಕ್ಕೆ ಖರ್ಚು ಮಾಡಿದರೆ ಉಳಿದ ಹಣವೆಷ್ಟು? ನೋಡಿ, ಇಲ್ಲಿ ಹಾಗೆ ಇದೆ. ಅವನ ಹತ್ರ ಆಲ್ರೆಡಿ ಐವತ್ತು ಸಾವಿರ ಇದೆ. ಅದರಲ್ಲಿ ಏನು ಮಾಡ್ತಾ ಇದ್ದಾನವ? ನಾಲ್ಕು ಸಾವಿರದ ಒಂಬೈನೂರು ಬೀಜ ಬೀಜಕ್ಕೆ ಖರ್ಚು ಮಾಡಿದ್ದಾನೆ, ಆರು ಸಾವಿರ ಗೊಬ್ಬರಕ್ಕೆ ಖರ್ಚು ಮಾಡಿದ್ದಾನೆ. ಹಾಗಾದರೆ ಉಳಿದ ಹಣ ಎಷ್ಟು? ನಾವು ಮೊದಲು ಖರ್ಚಾದ ಹಣವನ್ನು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಡೈರೆಕ್ಟಾಗಿ ಬರೀತೀನಿ ನಾನು, ವಾಕ್ಯ ರೂಪದಲ್ಲಿ ಬರೆಯಲ್ಲ. ವಾಕ್ಯ ರೂಪದಲ್ಲಿ ಬರೆಯೋದನ್ನು ರೂಢಿ ಮಾಡ್ಕೋಬೇಕು. ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಎದು ಖರ್ಚು ಮಾಡಿದ್ದಾನೆ? ಬೀಜಕ್ಕೆ. ಹಾಗೆ ಆರು ಸಾವಿರ ರೂಪಾಯಿ ಎದು ಖರ್ಚು ಮಾಡಿದ್ದಾನೆ? ಗೊಬ್ಬರಕ್ಕೆ ಖರ್ಚು ಮಾಡಿದ್ದಾನೆ. ಒಟ್ಟು ಖರ್ಚು ಮಾಡಿದಂಥ ಹಣ ಇದು. ಅಂದರೆ ಸೇರಿಸ್ಬೇಕು, ಅವನ್ನ ಕೂಡಿಸಿ ಬರಿಬೇಕು. ಖರ್ಚಾದ ಹಣವನ್ನು ಒಂಬತ್ತಕ್ಕೆ ಒಂಬತ್ತು, ಹತ್ತು ಸಾವಿರದ ಒಂಬೈನೂರು ಒಟ್ಟು ಖರ್ಚಾದಂಥ ಹಣ. ಇದರಲ್ಲಿ ಒಟ್ಟು ಹಣದಲ್ಲಿ ಇಷ್ಟು ಖರ್ಚಾದರೆ ಉಳಿದ ಹಣ ಎಷ್ಟು? ಒಟ್ಟು ಹಣ ಎಷ್ಟಿದೆ? ಐವತ್ತು ಸಾವಿರ ಇದೆ. ಐವತ್ತು ಸಾವಿರ ತಗೋಬೇಕು. ಖರ್ಚು ಮಾಡಿದಂಥ ಹಣ ಹತ್ತು ಸಾವಿರದ ಒಂಬೈನೂರು ಇದೆ, ಅದನ್ನು ಬರ್ಕೋಬೇಕು. ಉಳಿದಂಥ ಹಣ ಅಂತಂದರೆ ಏನು ಮಾಡಬೇಕು? ಇಲ್ಲೇ ಕಳಿಬೇಕು. ಸೊನ್ನೆ ಸೊನ್ನೆ ಒಂಬತ್ತರಲ್ಲಿ ಸೊನ್ನೆಯಲ್ಲಿ ಒಂಬತ್ತು ಹೋಗಲ್ಲ, ದಶಕ ತಗೊಳ್ಳೋಣ. ಇಲ್ಲಿ ಐದರಲ್ಲಿ ಹತ್ತೈತು, ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು. ಇಲ್ಲಿ ಸೊನ್ನೆ ಅಂದರೆ ಒಂಬತ್ತು, ಒಂಬತ್ತಕ್ಕೆ ಸೊನ್ನೆ ಅಂದರೆ ಒಂಬತ್ತು. ಇಲ್ಲಿ ನಾಲ್ಕು ಉಳಿತು, ನಾಲ್ಕರಲ್ಲಿ ಒಂದು ಹೋದರೆ ಮೂರು. ಮೂವತ್ತೊಂಬತ್ತು ಸಾವಿರದ ಒಂದು ನೂರು ರೂಪಾಯಿ ಅವನ ಹತ್ತಿರ, ಯಾರು ಕಿರಣನ ಹತ್ತಿರ ಅಂತ ಉಳಿದಿರುವಂತಹ ಒಟ್ಟು ಹಣ ಅಂತ. ಓಕೆ, ಅದರ ನಂತರದ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ನೋಡಿ, ಈ ಲೆಕ್ಕ ಕರ್ನಾಟಕದಲ್ಲಿ ಪ್ರತಿದಿನ ಮೂರು ಸಾವಿರದ ನಾಲ್ಕುನೂರ ಐವತ್ತು ಮಕ್ಕಳು ಜನಿಸುತ್ತಾರೆ. ಒಂದು ವರ್ಷದಲ್ಲಿ ಜನಿಸಿದ ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಒಂದು ದಿನದ ಕೊಟ್ಟಿದ್ದಾರೆ, ಹೆಚ್ಚಿನ ದಿನದ ಕೇಳಿದ್ದಾರೆ. ಹೆಚ್ಚಿನ ದಿನ ಅಂದ್ರೆ ಒಂದು ವರ್ಷದ್ದು. ಒಂದು ವರ್ಷ ಇಲ್ಲಿ ದಿನದ ಕೊಟ್ಟಾಗ ನಾವು ದಿನದ್ದೇ ಕಂಡುಹಿಡಿಬೇಕು, ಹೆಚ್ಚಿನ ದಿನಗಳದ್ದು. ಆದ್ರ ಬಟ್ ಇಲ್ಲಿ ಒಂದು ವರ್ಷ ಅಂತ ಕೊಟ್ಟಿದಾಗ, ಒಂದು ವರ್ಷ ಅಂದ್ರೆ ಮುನ್ನೂರ ಅರವತ್ತೈದು ದಿನಗಳು ಸಾಮಾನ್ಯವಾಗಿ. ಮುನ್ನೂರ ಅರವತ್ತೈದರಿಂದ ಹಾಗಾದ್ರೆ ಒಂದು ದಿನದ ಕೊಟ್ಟು ಹೆಚ್ಚಿನ ದಿನದ್ದು ಕೇಳಿದಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಲೆಕ್ಕವನ್ನ ಗುಣಾಕಾರ ಮಾಡಬೇಕು. ಸರಿ, ಹಾಗಾದ್ರೆ ಒಂದು ದಿನದ ಪ್ರತಿದಿನದ ಎಷ್ಟು? ಪ್ರತಿದಿನ ಜನಿಸಿದ ಮಕ್ಕಳ ಸಂಖ್ಯೆ ನಾನು ಶಾರ್ಟಾಗಿ ಬರಿತಾ ಇದ್ದೇನೆ, ಮೂರು ಸಾವಿರದ ನಾಲ್ಕುನೂರ ಐವತ್ತು. ಇಲ್ಲಿ ಮೂರು ಸಾವಿರದ ನಾಲ್ಕುನೂರ ಐವತ್ತು ನಾಲ್ಕುನೂರ ಐವತ್ತು ಅಲ್ವಾ? ಸರಿ, ಒಂದು ವರ್ಷ, ಒಂದು ವರ್ಷ ಅಂದ್ರೆ ಮುನ್ನೂರ ಅರವತ್ತೈದು ದಿನ. ಒಂದು ವರ್ಷದಲ್ಲಿ ಜನಿಸಿದ ಮಕ್ಕಳ ಸಂಖ್ಯೆ ಅಂದ್ರೆ ಮುನ್ನೂರ ಮೂರು ಸಾವಿರದ ನಾಲ್ಕುನೂರ ಐವತ್ತನ್ನ ಮುನ್ನೂರ ಅರವತ್ತೈದರಿಂದ ನಾವು ಗುಣಿಸಬೇಕು. ಸರಿ, ಮುನ್ನೂರ ಅರವತ್ತೈದರಿಂದ ಗುಣಿಸ್ಬೇಕಾದ್ರೆ ನೋಡಿ, ಇಲ್ಲಿ ಕೆಳಗೆ ಬರಿತಾ ಹೋಗ್ತೀನಿ ನಾನು. ಮುನ್ನೂರ ಅರವತ್ತೈದರಿಂದ ಮೂರು ಸಾವಿರದ ನಾಲ್ಕುನೂರ ಐವತ್ತರ ಮುನ್ನೂರ ಅರವತ್ತೈದರಿಂದ ಗುಣಿಸ್ಬೇಕಾದ್ರೆ ಮೊದಲು ಐದರಿಂದ ಈ ಎಲ್ಲ ಸಂಖ್ಯೆಗಳು ಗುಣಿಸ್ಬೇಕು, ನೆಕ್ಸ್ಟ್ ಆರರಿಂದ ಗುಣಿಸ್ಬೇಕು, ನೆಕ್ಸ್ಟ್ ಮೂರಿಂದ ಗುಣಿಸ್ಬೇಕು. ನಾಲ್ಕು ಅಂಕಿಯನ್ನು ಮೂರು ಅಂಕಿಯಿಂದ ಗುಣಿಸೋದು. ಐದನ್ನು ಸೊನ್ನೆ ಗುಣಿಸಿದ್ರೆ ಸೊನ್ನೆ, ಐದನ್ನ ಐದು ಗುಣಿಸಿದ್ರೆ ಇಪ್ಪತ್ತೈದು, ದಶಕ ಎರಡು ನೆನ್ಪಿಟ್ಟುಕೊಳ್ಳಿ. ಐದು ನಾಲ್ಕಲಿ ಇಪ್ಪತ್ತೆರಡು, ಇಪ್ಪತ್ತೆರಡು, ಐದು ಮೂರಲೆ ಹದಿನೈದು, ಎರಡು ಹದಿನೇಳು. ನೆಕ್ಸ್ಟು ಆರಿಂದ ಗುಣಿಸ್ಬೇಕು ಎಲ್ಲ ಸಂಖ್ಯೆಗೆ. ಈ ಮೊದಲನೇ ಸ್ಥಾನ ಮುಗಿದಿರೋದಕ್ಕಾಗಿ ಇಲ್ಲಿ ಮೊದಲನೇ ಸ್ಥಾನದಲ್ಲಿ ಸೊನ್ನೆಯನ್ನು ಹಚ್ಕೋಬೇಕು. ಆರಿಂದ ಗುಣಿಸೋಣ. ಆರರಿಂದ ಸೊನ್ನೆ ಗುಣಿಸಿದ್ರೆ ಸೊನ್ನೆ, ಆರು ಐದಲೆ ಮೂವತ್ತು, ದಶಕ ಮೂರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಮೂರು ಇಪ್ಪತ್ತೇಳು, ದಶಕ ಎರಡು, ಆರು ಮೂರಲೆ ಹದಿನೆಂಟು, ಎರಡು ಇಪ್ಪತ್ತು. ಈಗ ಎರಡು ಸ್ಥಾನಗಳು ಮುಕ್ತಾಯ ಆಯಿತು. ಬಿಡಿ ಹತ್ತು, ಇಲ್ಲಿ ಬಿಡಿ ಮತ್ತು ಹತ್ತರ ಸ್ಥಾನಕ್ಕೆ ಸೊನ್ನೆ ಹಾಕೋಬೇಕು. ಈಗ ನೂರು ಸ್ಥಾನಕ್ಕೆ ಬರೋಣ. ಮೂರಿಂದ ಗುಣಿಸೋಣ. ಮೂರನ್ನು ಸೊನ್ನೆ ಗುಣಿಸಿದ್ರೆ ಸೊನ್ನೆ, ಮೂರೈದಲೆ ಹದಿನೈದು, ದಶಕ ಒಂದು, ಮೂರು ನಾಲ್ಕಲೆ ಹನ್ನೆರಡು, ಒಂದು ಹದಿಮೂರು, ದಶಕ ಒಂದು, ಮೂರು ಮೂರಲೆ ಒಂಬತ್ತು, ಒಂದು ಹತ್ತು. ಇವುಗಳೆಲ್ಲವನ್ನ ಏನು ಮಾಡಬೇಕು? ಕೂಡಿಸಬೇಕು.
ಐದು ಎರಡು ಏಳು ಏಳು ಹದಿನಾಲ್ಕು ಐದು ಹತ್ತೊಂಬತ್ತು ದಶಕ ಒಂದು ಒಂದು ಎರಡು ಮೂರು ಐದು ಎರಡು ಒಂದು. ಹಾಗಾದರೆ ಒಂದು ವರ್ಷದಲ್ಲಿ ಜನಿಸುವಂತಹ ಕರ್ನಾಟಕದಲ್ಲಿರುವಂತಹ ಮಕ್ಕಳ ಸಂಖ್ಯೆ ಹನ್ನೆರಡು ಲಕ್ಷ ಐವತ್ತೊಂಬತ್ತು ಸಾವಿರದ ಎರಡು ನೂರ ಐವತ್ತು. ಸೊ ಈ ರೀತಿಯಾಗಿ ನಾವು ಗುಣಾಕಾರ ಮಾಡಿ ಮಾಡಬೇಕಾಗ್ತದೆ. ಒಂದರದ್ದು ಕೊಟ್ಟು ಹೆಚ್ಚಿನ ಕೇಳಿದಾಗ ಗುಣಾಕಾರವನ್ನು ಮಾಡಬೇಕು, ಗೊತ್ತಿಲ್ಲ ತಮಗೆ. ನೆಕ್ಸ್ಟ್ ಇನ್ನೊಂದು ಲೆಕ್ಕವನ್ನು ನೋಡೋಣ. ಒಂದು ಮನೆ ಕಟ್ಟಲು ಮೂವತ್ತು ಸಾವಿರ ಇಟ್ಟಿಗೆಗಳು ಬೇಕು. ಐದುನೂರು ಮನೆ ಕಟ್ಟಲು ಬೇಕಾದ ಇಟ್ಟಿಗೆಗಳು ನೋಡಿ, ಒಂದರದ್ದು ಕೊಟ್ಟಿದ್ದಾರೆ, ಒಂದು ಮನೆ ಕಟ್ಟೋದು, ಐದು ಮನೆ ಐದುನೂರು ಮನೆದು ಕೇಳಿದ್ದಾರೆ. ಹೀಗಾಗಿ ಒಂದರದ್ದು ಕೊಟ್ಟು ಹೆಚ್ಚಿನ ಕೇಳಿದಾಗ ಏನು ಮಾಡಬೇಕು? ಗುಣಾಕಾರವನ್ನು ಮಾಡಬೇಕು. ಒಂದು ಮನೆ ಕಟ್ಟಲು ಬೇಕಾದ ಇಟ್ಟಿಗೆಗಳು, ಒಂದು ಮನೆ ಕಟ್ಟಲು ಬೇಕಾದ ಇಟ್ಟಿಗೆಗಳು ಎಷ್ಟು? ಮೂವತ್ತು ಸಾವಿರ. ಸರಿ, ಐದುನೂರು ಮನೆಗಳನ್ನು ಕಟ್ಟಲು, ಐದುನೂರು ಮನೆ ಕಟ್ಟಲು ಬೇಕಾದ ಇಟ್ಟಿಗೆಗಳು ಎಷ್ಟು ಅಂತ ಕೇಳಿದಾಗ ಅವಾಗ ಮೂವತ್ತು ಸಾವಿರನ ಐದುನೂರರಿಂದ ನಾವು ಗುಣಿಸ್ಬೇಕು. ಸರಿ, ಈ ಕಡೆಗೂ ಸೊನ್ನೆ ಇದ್ದಾವೆ, ಈ ಕಡೆಗೂ ಸೊನ್ನೆ ಇದ್ದಾವೆ. ಈ ಸಂದರ್ಭದಲ್ಲಿ ತುಂಬಾ ಸರಳವಾಗಿ ನಾವು ಗುಣಾಕಾರವನ್ನು ಮಾಡಬಹುದು. ಆ ಕಡೆ ಸೊನ್ನೆ ಬಿಟ್ಬಿಡೋಣ, ಈ ಕಡೆಗೂ ಸೊನ್ನೆ ಬಿಟ್ಬಿಡೋಣ. ಉಳಿದಿರುವಂಥ ಸಂಖ್ಯೆ ಎಷ್ಟು? ಇಲ್ಲಿ ಐದು, ಇಲ್ಲಿ ಮೂರು. ನೋಡಿ, ಸಂಖ್ಯೆಯ ಕೊನೆಗೆ ಸೊನ್ನೆಗಳು ಬಂದಾಗ, ಕೊಟ್ಟಂಥ ಸಂಖ್ಯೆಯ ಕೊನೆಗೆ ಸೊನ್ನೆಗಳು ಬಂದಾಗ ಆ ಸೊನ್ನೆಗಳನ್ನು ಬಿಡೋಣ. ಅಂದರೆ ಉಳಿದಿರುವಂಥದ್ದು ಇಲ್ಲಿ ಸಂಖ್ಯೆ ಐದು, ಇಲ್ಲಿ ಮೂರು, ಸಂಖ್ಯೆಗಳು ಮಾತ್ರ ಗುಣಿಸೋಣ. ಐದನ್ನ ಮೂರಕ್ಕೆ ಗುಣಿಸಿದರೆ ಐದು ಮೂರಲೆ ಹದಿನೈದು. ಓಕೆ, ಎಷ್ಟು ಸೊನ್ನೆಗಳನ್ನು ಬಿಟ್ಟಿದ್ದೀವಿ ಅವುಗಳನ್ನು ಹಾಕಿ ಕೊಡಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ನಾಲ್ಕು ಎರಡು ಆರು ಸೊನ್ನೆಗಳನ್ನು ಹಾಕೋಬೇಕು. ನಾಲ್ಕು ಐದು ಆರು. ಈಗ ಅಲ್ಪವಿರಾಮವನ್ನು ಹಾಕೊಳ್ಳೋಣ. ಎಷ್ಟಾಯಿತು? ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ. ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಏನಪ್ಪ ಅಂತಂದರೆ ಐದುನೂರು ಮನೆಗಳನ್ನು ಕಟ್ಟಲು ಇಟ್ಟಿಗೆಗಳು, ರೂಪಾಯಿ ಅಲ್ಲ ಇಟ್ಟಿಗೆಗಳು ಇವು. ಒಂದು ಕೋಟಿ ಐವತ್ತು ಲಕ್ಷ ಇಟ್ಟಿಗೆಗಳು ಐದುನೂರು ಮನೆಗಳನ್ನು ಕಟ್ಟಲು ಬೇಕಾಗುತ್ತವೆ. ಒಂದರದ್ದು ಕೊಟ್ಟು ಹೆಚ್ಚಿನ ಕೇಳಿದಾಗ ನಾವು ಗುಣಾಕಾರವನ್ನು ಮಾಡಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಹದಿನೈದು ಗ್ರಾಂ ಚಿನ್ನದ ಬೆಲೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಚಿನ್ನದ ಬೆಲೆ ಅತಿ ಹೆಚ್ಚಿನ ಬೆಲೆಯನ್ನು ಹೊಂದಿದೆ ಚಿನ್ನ. ಹದಿನೈದು ಗ್ರಾಂ ಚಿನ್ನದ ಬೆಲೆ ರೂಪಾಯಿ ಒಂದು ಲಕ್ಷದ ಐದು ಸಾವಿರ. ಆದರೆ ಒಂದು ಗ್ರಾಂ ಚಿನ್ನದ ಬೆಲೆ ಎಷ್ಟು ನೋಡಿ. ಇಲ್ಲಿ ಹೆಚ್ಚಿಂದ ಕೊಟ್ಟಿದ್ದಾರೆ, ಹದಿನೈದು ಗ್ರಾಮ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಗ್ರಾಮ್ ಕೇಳಿದ್ದಾರೆ. ಹೆಚ್ಚಿಂದ ಕೊಟ್ಟು ಒಂದು ಕೇಳಿದಾಗ ನಾವು ಇಷ್ಟು ತನಕ ಏನು ಮಾಡಿದೀವಿ, ಒಂದು ಕೊಟ್ಟುವಾಗ ಒಂದರದ್ದು ಕೊಟ್ಟು ಹೆಚ್ಚಿನ ಕೇಳಿದಾಗ ಗುಣಾಕಾರ ಮಾಡಿದ್ವಿ. ಈಗ ಹೆಚ್ಚಿಂದ ಕೊಟ್ಟು ಒಂದರದ್ದು ಕೇಳಿದಾಗ ಭಾಗಾಕಾರ ಮಾಡಬೇಕು. ಒಂದರದ್ದು ಹೆಚ್ಚಿಂದ ಕೊಟ್ಟು ಒಂದರದ್ದು ಕೇಳಿದಾಗ ಭಾಗಾಕಾರ ಮಾಡಬೇಕು. ಸರಿ, ಹದಿನೈದು ಗ್ರಾಮ್ ಚಿನ್ನದ ಬೆಲೆ, ಚಿ ಬೆಲೆ, ಚಿನ್ನದ ಬೆಲೆ ರೂಪಾಯಿ ಒಂದು ಲಕ್ಷದ ಐದು ಸಾವಿರ.
ಒಂದು ಗ್ರಾಮ್ ಚಿನ್ನದ ಬೆಲೆ, ಒಂದು ಗ್ರಾಮ್ ಚಿನ್ನದ ಬೆಲೆ ಈಕ್ವಲ್ಸ್ ಒಂದು ಲಕ್ಷದ ಐದು ಸಾವಿರನ ಹದಿನೈದರಿಂದ ಭಾಗಿಸ್ಬೇಕು, ಇದರಿಂದನೇ ಭಾಗಿಸ್ಬೇಕು. ಸರಿ, ಇದು ಭಿನ್ನರಾಶಿ ರೂಪದಲ್ಲಿ ಬರೆದುಕೊಂಡೆ ನಾನು. ಇದನ್ನ ಯಾವ ರೀತಿಯಾಗಿ ಭಾಗಿಸ್ತಾ ಹೋಗ್ಬೇಕಪ್ಪ ಅಂದ್ರೆ ಹದಿನೈದರಿಂದ ಹದಿನೈದರ ಮಗ್ಗಿಗಳು ಬರಬೇಕು, ಹದಿನೈದರಿಂದ ಭಾಗಿಸ್ತಾ ಹೋಗ್ಬೇಕು. ಹದಿನೈದು ಒಂದಲೇ ಹದಿನೈದು, ಇಲ್ಲಿ ಹದಿನೈದರ ಮಗ್ಗೆ ಒಂದಿಲ್ಲ, ಎರಡು ಸ್ಥಾನ ತಗೊಳ್ಳೋಣ, ಹತ್ತಿಲ್ಲ, ಮೂರು ಸ್ಥಾನ ತಗೊಳ್ಳೋಣ. ಹದಿನೈದು ಎಷ್ಟಲೇ ನೂರೈದು, ಹದಿನೈದು ಏಳೇ ನೂರೈದು. ಇಲ್ಲಿ ಏನು ಉಳಿತು? ಮೂರು ಸೊನ್ನೆಗಳು ಉಳಿತು. ಮೂರು ಸೊನ್ನೆಗಳನ್ನ ಇಲ್ಲಿ ಹಾಕೋಬೇಕು, ಒಂದು ಎರಡು ಮೂರು. ಬಂದಂಥ ಉತ್ತರ ಏಳು ಸಾವಿರ. ಇದು ನಾವು ಭಾಗಾಕಾರ ಮಾಡೋದು ಗೊತ್ತಿದೆ ನಿಮಗೆ, ಆಲ್ರೆಡಿ ತಿಳಿಸಿದ್ದೇನೆ. ಸೊ ಇದು ಏಳು ಸಾವಿರ ಏನಪ್ಪಾ ಅಂತಂದ್ರೆ ಒಂದು ಗ್ರಾಮ್ ಚಿನ್ನದ ಬೆಲೆ. ಒಂದು ಗ್ರಾಮ್ ಚಿನ್ನದ ಬೆಲೆ ಏಳು ಸಾವಿರ ರೂಪಾಯಿ. ಒಂದು ಗ್ರಾಮ್ ಚಿನ್ನದ ಬೆಲೆ ಇದು ನಮ್ಮ ಉತ್ತರ. ಹೆಚ್ಚಿಂದ ಕೊಟ್ಟು ಒಂದರದ್ದು ಕೇಳಿದಾಗ ನಾವು ಭಾಗಾಕಾರವನ್ನು ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಲೆಕ್ಕವನ್ನು ನೋಡೋಣ. ಹನ್ನೆರಡು ರೇಡಿಯೋಗಳ ಬೆಲೆ ರೂಪಾಯಿ ನಾಲ್ಕು ಸಾವಿರದ ಎರಡು ನೂರು ಆದರೆ ಎರಡು ರೇಡಿಯೋಗಳ ಬೆಲೆ ಎಷ್ಟು? ಈಗ ಹನ್ನೆರಡರದ್ದು ಕೊಟ್ಟಿದ್ದಾರೆ, ಹೆಚ್ಚಿನ ಕೊಟ್ಟಿದ್ದಾರೆ, ಕಡಿಮೆ ಕೇಳಿದ್ದಾರೆ. ಕಡಿಮೆ ಕೇಳಿದಾಗೆ ನಾವು ಮೊದಲು ಒಂದರದ್ದು ಕಂಡುಹಿಡಿಬೇಕು, ಆಮೇಲೆ ಎರಡರದ್ದು ಕಂಡುಹಿಡಿಯಕ್ಕೆ ಬರುತ್ತೆ. ಸರಿ, ಹನ್ನೆರಡು ರೇಡಿಯೋಗಳ ಬೆಲೆ, ಹನ್ನೆರಡು ರೇಡಿಯೋಗಳ ಬೆಲೆ ರೂಪಾಯಿ ನಾಲ್ಕು ಸಾವಿರದ ಎರಡು ನೂರು. ನಾವೀಗ ಅವ್ರದ್ದು ಎರಡು ಕೇಳಿದ್ದಾರೆ, ಎರಡು ಕೇಳಿದಾಗ ಒಮ್ಮೆಗೆ ಎರಡು ಎರಡರದ್ದು ಕಂಡುಹಿಡಿಯೋಕ್ಕಾಗಲ್ಲ, ಫಸ್ಟ್ ಒಂದರದ್ದು ಕಂಡುಹಿಡಿಬೇಕು. ಒಂದು ರೇಡಿಯೋ ಬೆಲೆ, ಒಂದು ರೇಡಿಯೋ ಬೆಲೆ ಅವಾಗ ಕೊಟ್ಟಂತ ರೂಪಾಯಿಯನ್ನ ಹನ್ನೆರಡು ರೇಡಿಯೋ ಇದೆಯಲ್ಲ ಅದರಿಂದನೇ ಭಾಗಿಸ್ಬೇಕು. ನಾಲ್ಕು ಸಾವಿರದ ಎರಡು ನೂರು ಭಾಗಿಸು ಹನ್ನೆರಡು, ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಮೂರಲೇ ಮೂವತ್ತಾರು, ನಲವತ್ತೆರಡಿದೆ ಮೂವತ್ತಾರು ಹೋಯಿತು, ಎಷ್ಟು ಉಳಿತು? ಆರು ಉಳಿತು, ಅರವತ್ತಾಯ್ತು. ಇಲ್ಲಿ ಆರು ಬಂದಾಗ ಅದು ಸೊನ್ನೆ ಹಿಂದೆ ಆರು ಅಂತ ತಿಳ್ಕೊಬೇಕು, ಅರವತ್ತಾಯ್ತು. ಇನ್ನೊಂದು ಸೊನ್ನೆ ಇದೆ ಇಲ್ಲಿ, ಇರಲಿ. ಹನ್ನೆರಡು ಐದಲೇ ಅರವತ್ತು. ನೆಕ್ಸ್ಟ್ ಎಷ್ಟು ಉಳಿತು? ಸೊನ್ನೆ ಉಳಿತು, ಮುನ್ನೂರ ಐವತ್ತು. ಇದು ಒಂದು ರೇಡಿಯೋ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಬಂತು. ಈಗ ಹೆಚ್ಚಿನ ರೇಡಿಯೋ ಬೇಕು ನಮಗೆ, ಎರಡು ರೇಡಿಯೋದು ಅಂದ್ರೆ ಏನು ಮಾಡಬೇಕು? ಹೆಚ್ಚಿನ ಕೇಳಿದಾಗ ಏನು ಮಾಡಬೇಕು? ಗುಣಾಕಾರವನ್ನು ಮಾಡಬೇಕಲ್ವಾ? ಈಗ ಆಲ್ರೆಡಿ ಹೇಳಿದೆ, ಒಂದರದ್ದು ಗೊತ್ತಾದ ಮೇಲೆ ಹೆಚ್ಚಿನ ಬೇಕಾದಲ್ಲಿ ಗುಣಾಕಾರ ಮಾಡಬೇಕು. ಎರಡು ರೇಡಿಯೋ ಬೆಲೆ, ಎರಡು ರೇಡಿಯೋ ಬೆಲೆ ಎಷ್ಟು? ಎರಡು ಗುಂಡ್ಲೆ ಮುನ್ನೂರ ಐವತ್ತು ಮಾಡಬೇಕು, ಅಥವಾ ಮುನ್ನೂರ ಐವತ್ತು ಗುಂಡ್ಲೆ ಎರಡು.
ಎರಡು ಸೊನ್ನೆಲೆ ಸೊನ್ನೆ, ಎರಡು ಐದಲೆ ಹತ್ತು, ದಶಕ ಒಂದು, ಎರಡು ಮೂರಲೆ ಆರು, ಒಂದು, ಏಳ್ನೂರು ರೂಪಾಯಿ ಎರಡು ರೇಡಿಯೋ ಬೆಲೆ. ಸೊ ಈ ರೀತಿಯಾಗಿ ಒಂದರದ್ದು ಕೊಟ್ಟು ಹೆಚ್ಚಿನ ಕೇಳಿದಾಗ ಗುಣಾಕಾರ ಮಾಡಬೇಕು, ಹೆಚ್ಚಿನ ಕೊಟ್ಟು ಒಂದರದ್ದು ಕೇಳಿದಾಗ ಭಾಗಾಕಾರ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಭಾಗಾಕಾರ ಒಳಗೊಂಡಿದೆ ಹಾಗೂ ಗುಣಾಕಾರ ಒಳಗೊಂಡಿದೆ. ಯಾಕಂದ್ರೆ ಒಂದರದ್ದು ಕೇಳಿಲ್ಲ, ಮತ್ತೆ ಜಾಸ್ತಿ ಕೇಳಿದ್ದಾರೆ ಆಮೇಲೆ. ಹೀಗಾಗಿ ನಾವು ಏನು ಮಾಡಬೇಕು, ಭಾಗಾಕಾರ ಮಾಡಿ ನೆಕ್ಸ್ಟು ಗುಣಾಕಾರ ಮಾಡಬೇಕಾಗತ್ತೆ. ಸೊ ಇದನ್ನ ಭಾಗಾಕಾರ ಮಾಡುವಂಥ ವಿಧಾನ ತಮಗೆಲ್ಲ ಗೊತ್ತಿದೆ. ಇದನ್ನ ಡೈರೆಕ್ಟಾಗಿ ಏನಪ್ಪಾ ಅಂತಂದ್ರೆ ಕಡತ ಹೊಡೆದಿದ್ದೀನಿ. ಸೊ ಇದನ್ನ ತಾವುಗಳು ಏನು ಮಾಡ್ತಾ ಹೋಗ್ಬೇಕು, ರೂಢಿ ಮಾಡ್ತಾ ಹೋಗ್ಬೇಕು. ಈ ಒಂದು ಅಭ್ಯಾಸದ್ದು ಅಂದ್ರೆ ಪೂರ್ಣಾಂಕಗಳ ಮೂಲ ಕ್ರಿಯೆಗಳಲ್ಲಿ ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಇನ್ನೂ ಒಂದು ಅಧ್ಯಾಯ ಮಾಡ್ತಾ ಇದ್ದೇನೆ. ಅದಾದ ತಕ್ಷಣ ಇದು ಕಂಪ್ಲೀಟ್ ಆಗ್ತಾ ಇದೆ. ನೆಕ್ಸ್ಟು ಇದಕ್ಕೆ ಸಂಬಂಧಿಸಿದಂತಹ ಪಿ ಡಿ ಎಫ್ ಲೆಕ್ಕಗಳನ್ನು ತಮಗೆ ಹಾಕ್ತೇನೆ. ತಾವು ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು.